ಚೀಟಿ ಹಾಕಿದ ಮಹಿಳೆಯರಿಗೆ ಮಕ್ಮಲ್ ಟೋಪಿ. ಕೋಲಾರದಲ್ಲಿ ಮೋಸ ಹೋದಂತಹ ಮಹಿಳೆಯರು ಗೋಳಾಡ್ತಿದ್ದಾರೆ. ನಾನೂರಕ್ಕೂ ಹೆಚ್ಚು ಮಹಿಳೆಯರಿಗೆ ತೊಂಬತ್ತೈದು ಲಕ್ಷ ರೂಪಾಯಿ ವಂಚನೆ ಆಗಿದೆ. ಬಿಎಂಟಿಸಿ ಮೆಕ್ಯಾನಿಕ್ ವೆಂಕಟೇಶ್ ಎಂಬಾತನಿಂದ ವಂಚನೆ ಆಗಿರೋದು. ಹಬ್ಬದ ಹೆಸರಲ್ಲಿ ಒಂದು ಸಾವಿರ ಐನೂರು ರೂಪಾಯಿ ಚೀಟಿ ಹಾಕಲಾಗಿತ್ತು. ಚೀಟಿ ಹಣ ವಾಪಸ್ ಕೊಡದೆ ಆರೋಪಿ ವೆಂಕಟೇಶ್ ಎಸ್ಕೇಪ್ ಆಗಿದ್ದಾನೆ. ಚೀಟಿಯಲ್ಲಿ ಮಧ್ಯಸ್ಥಿಕೆ ವಹಿಸಿದ್ದ ಮಹಿಳೆಯರಿಗೆ ಈಗ ಪೀಕಲಾಟ ಶುರುವಾಗಿದೆ. ಹಣ ವಾಪಸ್ ಕೊಡಿಸಿ ಅಂತ ಮಹಿಳೆಯರು ಒತ್ತಡ ಹಾಕ್ತಾ ಇದ್ದಾರೆ. ಒತ್ತಡ ಹಿನ್ನೆಲೆ ಇಬ್ಬರು ಮಹಿಳೆಯರು ಆತ್ಮಹತ್ಯೆಗೆ ಯತ್ನ ನಡೆಸಿದ್ದಾರೆ. ಹಣ ಕಳ್ಕೊಂಡವರು ನ್ಯಾಯಕ್ಕಾಗಿ ಪೊಲೀಸ್ ಠಾಣೆಗೆ ಅಲ್ದಾಡ್ತಿದ್ದಾರೆ. ಕೇಸ್ ಕೊಡೋದಕ್ಕೆ ಬಂದ್ರೆ ನಮ್ಮ ಮೇಲೆ ದೌರ್ಜನ್ಯ ಅಂತ ಆರೋಪ ಮಾಡ್ತಿದ್ದಾರೆ. ಪೊಲೀಸ್ ನಿರ್ಲಕ್ಷ್ಯದ ವಿರುದ್ಧ ಹಣ ಕಳ್ಕೊಂಡವರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಕೋಲಾರದಲ್ಲಿ ಮೋಸ ಹೋದ ಮಹಿಳೆಯರ ಗೋಳಾಟ ಇದು. ತೊಂಬತ್ತೈದು ಲಕ್ಷ ರೂಪಾಯಿ ವಂಚನೆ ಆಗಿದೆ ಸುಮಾರು ನಾನೂರಕ್ಕೂ ಹೆಚ್ಚು ಮಹಿಳೆಯರಿಗೆ. ಆರೋಪಿ ವೆಂಕಟೇಶ್ ಫೋಟೋ ನೋಡ್ತಾ ಇದ್ರಿ ನೀವು. ಹಬ್ಬದ ಹೆಸರಲ್ಲಿ ಒಂದು ಸಾವಿರ ಐನೂರು ರೂಪಾಯಿ ಅಂತ ಚೀಟಿ ಹಾಕಿರೋದು, ಆದ್ರೆ ಚೀಟಿ ಹಣ ವಾಪಸ್ ಕೊಟ್ಟಿಲ್ಲ. ವೆಂಕಟೇಶ್ ಎಸ್ಕೇಪ್ ಆಗಿದ್ದಾನೆ.
ಮೋಸ ಆಗೋರು ಎಲ್ಲಿವರೆಗೂ ಇರ್ತಾರೋ ಮೋಸ ಮಾಡೋರು ಕೂಡ ಅಲ್ಲಿವರೆಗೂ ಇರ್ತಾರೆ ಅನ್ನೋದಕ್ಕೆ ಇವತ್ತು ನಾನೊಂದು ಸ್ಟೋರಿ ನಿಮಗೆ ತೋರಿಸ್ತಾ ಇದ್ದೀನಿ. ಯಾಕಂದರೆ ಒಂದು ಲಕ್ಷ ಅಲ್ಲ, ಎರಡು ಲಕ್ಷ ಅಲ್ಲ, ಬರೋಬ್ಬರಿ ತೊಂಬತ್ತೈದು ಲಕ್ಷ ಉಂಡೆ ನಾಮ ತಿಕ್ಕಿ ಒಬ್ಬ ಆರೋಪಿ ಪರಾರಿಯಾಗಿರ್ತಕ್ಕಂತಹ ಪ್ರಕರಣ ಇದು. ನಾನೀಗ ಕೋಲಾರದ ನಗರ ಪೊಲೀಸ್ ಠಾಣೆಯಲ್ಲಿ ಇದ್ದೀನಿ. ಗಮನಿಸ್ತಾ ಇದ್ದೀರಾ ನೀವು, ಸಾಕಷ್ಟು ಜನ ಮಹಿಳೆಯರಿಗೆ ಆಲ್ರೆಡಿ ಬಂದು ದೂರು ಕೊಟ್ಟರು ಸಹ ಇಲ್ಲಿ ಯಾವುದೇ ರೀತಿಯಾದಂತಹ ಪ್ರಯೋಜನ ಆಗ್ತಾ ಇಲ್ಲ. ಯಾಕಂದರೆ ಕಳೆದ ಆಗಸ್ಟ್ನಲ್ಲೇ ಒಬ್ಬ ವ್ಯಕ್ತಿ ಈ ಒಂದು ಒಂದು ಪ್ರಕರಣದಲ್ಲಿ ಬರೋಬ್ಬರಿ ತೊಂಬತ್ತೈದು ಲಕ್ಷ ಅಂದರೆ ನಿಜಕ್ಕೂ ಕೂಡ ಯೋಚನೆ ಮಾಡೋದಕ್ಕೂ ಕೂಡ ಭಯ ಆಗುತ್ತೆ. ಯಾಕಂದರೆ ಆತ ಒಂದು ಬಿ ಎಮ್ ಟಿ ಸಿಯಲ್ಲಿ ಒಂದು ಉದ್ಯೋಗಿ ಆಗಿದ್ದಾನೆ, ಅದರಲ್ಲಿ ಕೆಲಸ ಮಾಡಿಕೊಂಡೇ ಈ ರೀತಿಯಾಗಿ ವಂಚನೆ ಮಾಡಿರ್ತಕ್ಕಂಥದ್ದು ನಿಜಕ್ಕೂ ಕೂಡ ಈ ಮಹಿಳೆಯರ ಗೋಳಾಟವನ್ನು ಸಹ ನಾವಿಲ್ಲಿ ನೋಡ್ಬೋದಾಗಿದೆ. ಸಾಕಷ್ಟು ಜನ ಈಗ ಆಲ್ರೆಡಿ ಏನು ಹಬ್ಬಗಳಲ್ಲಿ ಅಂದರೆ ಪ್ರಮುಖವಾಗಿ ದೀಪಾವಳಿ, ಯುಗಾದಿ, ವರಮಹಾಲಕ್ಷ್ಮಿ ಹಬ್ಬಗಳಲ್ಲಿ ಸಾವಿರ, ಐನೂರು, ಮುನ್ನೂರು ಈ ರೀತಿಯಾಗಿ ಚೀಟಿಗಳನ್ನು ಹಾಕ್ಕೊಂಡು ವರ್ಷದಲ್ಲಿ ಅಥವಾ ಹಬ್ಬದ ಟೈಮಲ್ಲಿ ನಮ್ಗೆ ಏನಾದರೂ ಉಪಯೋಗ ಆಗುತ್ತೆ ಅಂತೇಳಿ ಯೋಚನೆ ಮಾಡಿ ಒಂದು ಸಾಲನೋ ಸೋಲನೋ ಮಾಡಿ ಒಂದು ಚೀಟಿ ಹಾಕಿರ್ತಾರೆ. ಅದೇ ರೀತಿಯಾಗಿ ಇಲ್ಲಿ ಕೋಲಾರದ ಒಂದು ಬೇರೆ ಬೇರೆ ಕಡೆ ಇರ್ತಕ್ಕಂತಹ ಮಹಿಳೆಯರು ಈ ಒಂದು ಚೀಟಿಯನ್ನು ಹಾಕಿದ್ರು. ಆದರೆ ನೀವು ಗಮನಿಸ್ತಾ ಇದ್ದೀರಾ, ಇವತ್ತು ಆ ಒಂದು ದುಡ್ಡು ಕೊಟ್ಟಂತಹ ತಪ್ಪಿಗೆ ಪೊಲೀಸ್ ಠಾಣೆಯಲ್ಲಿ ಅಲೆದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಮಹಿಳೆಯರು ಸಹ ಸಾಕಷ್ಟು ಕಣ್ಣೀರಿನಲ್ಲಿ ಒಂದು ಗೋಳಾಟ. ಯಾಕಂದರೆ ಕೇವಲ ಒಬ್ಬರಿಬ್ಬರಲ್ಲ, ಬರೋಬ್ಬರಿ ನಾನ್ನೂರಕ್ಕೂ ಹೆಚ್ಚು ಜನ ಒಂದು ಚೀಟಿ ಹಾಕಿ ಈಗ ಮೋಸ ಆಗಿರ್ತಕ್ಕಂಥದ್ದು. ನಿಜಕ್ಕೂ ಯಾರೆಲ್ಲ ಚೀಟಿ ಹಾಕ್ತೀರಾ ಮತ್ತು ಯಾರೆಲ್ಲ ಹಬ್ಬಗಳಲ್ಲಿ ಚೀಟಿ ಹಾಕಿ ನಾವು ಉಳಿಸ್ತೀವಿ ಅಂತ ಯೋಚನೆ ಮಾಡ್ತೀರಾ ಅಂಥವ್ರು ಈ ಒಂದು ಪ್ರಕರಣವನ್ನು ನೋಡಲೇಬೇಕಾಗಿರ್ತಕ್ಕಂಥದ್ದು. ನಮ್ಮ ಜೊತೆ ಸಾಕಷ್ಟು ಜನ ಮಹಿಳೆಯರಿದ್ದಾರೆ, ಮಾತಾಡ್ಸೋಣ.
ಇಲ್ಲಿ ಮಾತಾಡಿಸಿ, ಇಲ್ಲಿ ಸರ್, ಐವತ್ತೆರಡು ಲಕ್ಷ ಕೊಡ್ಬೇಕು ಸರ್ ನಮಗೆ.
ಯಾರು?
ವೆಂಕಟೇಶಪ್ಪನವರು ನಮ್ಮ ರಿಲೇಷನ್ನೇ, ಒಳ್ಳೆಯವರು ಅಂತ ಹೇಳ್ಬಿಟ್ಟು ಐದಾರು ವರ್ಷದಿಂದ ಹಾಕಿದ್ದಕ್ಕೆ ಇವಾಗಿಂತ ಮೋಸ ಮಾಡಿಬಿಟ್ಟು ಹೋಗಿದ್ದಾರೆ. ನಾವು ಹೋಗಿ ಸ್ಟೇಷನಲ್ಲೆಲ್ಲ ಕಂಪ್ಲೇಂಟ್ ಮಾಡಿದ್ದೀರಿ. ನಿನ್ನೆ ಹೋಗಿ ಅವ್ರ ಊರಲ್ಲಿ ಕೇಳಿದ್ರೆ ಅವ್ರ ಊರಲ್ಲೇ ಒಂದು ಇಪ್ಪತ್ತು ಮೂವತ್ತು ಜನ ಬಂದು ನಮ್ಮನ್ನೆಲ್ಲ ಹೊಡೆದು ಗಲಾಟೆ ಮಾಡಿ ಒಂದು ಹುಡುಗಿ ಹಾಸ್ಪಿಟ್ಲಲ್ಲಿ ಅಡ್ಮಿಂಟ್ ಆಗಿದ್ದಾಳೆ.
ಎಷ್ಟು ಜನದ ಹತ್ರ ಹಾಕ್ಸಿದ್ರಿ ನೀವು?
ನಾವು ಒಂದು ನಾನ್ನೂರೈವತ್ತು ಜನ ಹತ್ರ ಹಾಕ್ಸಿದ್ದೀರಿ ಸರ್.
ಎಷ್ಟು ವರ್ಷದಿಂದ ಹಾಕ್ತಾ ಇದ್ದಾರೆ ಅವ್ರು?
ಸರ್, ಐದಾರು ವರ್ಷದಿಂದ ಹಾಕ್ಸಿದ್ದೀರಿ, ಐದಾರು ವರ್ಷದಿಂದ ಕರೆಕ್ಟಾಗಿ ಕೊಟ್ಟಿದ್ದಾರೆ. ಈ ವರ್ಷ ಹಿಂಗೆ ಮಾಡಿದ್ದಾರೆ
ನಿಮಗೆ ಇದು ಮೋಸ ಆಗಿರೋದು ಹೆಂಗ್ ಗೊತ್ತಾಯ್ತು?
ಸರ್. ಎಂಟನೇ ತಿಂಗಳಲ್ಲಿ ವರಮಹಾಲಕ್ಷ್ಮಿದು ಕೊಡಬೇಕಾಗಿತ್ತು. ಹೋಗಿ ಕೇಳಿದ್ರಿ, ಸರಿ ಕೊಡ್ತೀರಮ್ಮ, ಶನಿವಾರ ಕೊಡ್ತೀರಿ ಅಂತ ಹೇಳ್ಬಿಟ್ಟು ಶನಿವಾರನೇ ಸ್ವಿಚ್ ಎರಡನೇ ತಾರೀಕು ಎಸ್ ಹೋಗ್ಬಿಟ್ಟಿದ್ದಾರೆ.
ಜನ ನಿಮ್ಮನ್ನು ಕೇಳ್ತಾ ಇದ್ದಾರೆ.
ಜನ ಬಂದು ನಮ್ಮನೆ ಹತ್ರ ಫುಲ್ ಗಲಾಟೆ ಮಾಡ್ತಾ ಇದ್ದಾರೆ.
ಇಬ್ಬರು ಮಹಿಳೆ ಸೂಸೈಡ್ ಅಟೆಂಪ್ಟ್ ಸಹ ಮಾಡಿದ್ರು. ಅವ್ರು ನಮ್ಮ ಜೊತೆಗಿದ್ದಾರೆ, ಮಾತಾಡ್ಸೋಣ. ತಾವು ಎಷ್ಟು ಚೀಟಿಗಳನ್ನು ಹಾಕ್ಸಿದ್ರಿ, ಯಾರ ಹತ್ರ ಹಾಕ್ಸಿದ್ರಿ?
ನಮ್ಮದು ನೂರ ಹತ್ತು ಚೀಟಿ ಸರ್. ನಾವು ವೆಂಕಟೇಶಪ್ಪ ಹತ್ರ ಮಾತಾಡಿ ಲಕ್ಷ್ಮಮ್ಮ ಕೈಲಿ ಅಮೌಂಟ್ ಎತ್ಕೊಂಡು ಕೊಡ್ತಾಯಿದ್ರು ಸರ್. ವೆಂಕಟೇಶಪ್ಪ ಅವರು ಲಕ್ಷ್ಮ ಒಂದು ನೂರ ಹತ್ತು ಚೀಟಿ ಸರ್, ಸಾವಿರ ರೂಪಾಯಿ ಸರ್.
ಎಷ್ಟು ರೂಪಾಯಿ ಚಾರ್ಜ್? ಸಾವಿರ ರೂಪಾಯಿ.
ತಿಂಗಳಿಗೆ ಒಂದು ಲಕ್ಷ ಹತ್ತು ಸಾವಿರ ಕಟ್ತಾಯಿದ್ದೀವಿ ಸರ್. ವೆಂಕಟೇಶಪ್ಪ ಅವರು ಬಂದು ಲಕ್ಷ್ಮಮ್ಮ ಅವ್ರ ಹತ್ರ ಕನೆಕ್ಟ್ ಮಾಡ್ಕೊಂಡು ಹೋಗ್ತಾಯಿದ್ರು. ಆಮೇಲೆ ನನಗೆ ಜನ ಜಾಸ್ತಿ ಟಾರ್ಚರ್ ಮಾಡಿದ್ರು, ಅದಕ್ಕೆ ನಾನು ಸೂಸೈಡ್ ಎಲ್ಲ ಮಾಡ್ಕೊಂಡಿದ್ದೆ ಸರ್.
ಈಗ ಏನಾಗ್ಬೇಕಮ್ಮ?
ಸರ್ ಇವಾಗ ನಮ್ಗೆ ನ್ಯಾಯ ಕೊಡಿಸ್ಬೇಕು ಸರ್. ಜನದ ಏನಾಯ್ತು ಅದು ಸೆಟ್ಲ್ಮೆಂಟ್ ಮಾಡ್ಕೊಡ್ಬೇಕು ಸರ್. ನಾವು ನಾಲ್ಕು ಐದು ತಿಂಗಳಿಂದ ಪೊಲೀಸ್ ಸ್ಟೇಷನ್ ಹತ್ರ ಓಡಾಡ್ತಾ ಇದ್ದೀರಿ. ಸರ್ಕಲ್ಲು ಇವರು ಇವರೇ ಎಲ್ಲ ತಿಂದಿದ್ದಾರೆ ಏಜೆಂಟ್ಗಳು, ಇವ್ರನ್ನೆತ್ತು ಒಳಗಡೆ ಹಾಕಬೇಕು ಅಂತ ಹೇಳಿ ಅವ್ರು ಹೇಳ್ತಾ ಇದ್ದಾರೆ.
ಕ್ಯಾಮ್ರಾ ಪರ್ಸನ್ ಶ್ರೀನಿವಾಸ್ ಜೊತೆ ದೀಪಕ್, Asianet Suvarna News, Kolar.
ಇದು Asianet news network ಪ್ರಸ್ತುತಿ.